ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. TANU ACADEMY YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ತರಹದ ಎಜುಕೇಷನಲ್ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟ ಮಾಹಿತಿ ಮತ್ತು ತರಗತಿಗಳನ್ನು ನೀಡ್ತಾ ಇರ್ತೀವಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿ ಅದರ ಜೊತೆಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಯಾಕಂದರೆ ನಾವು ಹಾಕುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮೂಲಕ ಬರಬೇಕು ಅಂತ ಅಂದರೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆಗ ಮಾತ್ರ ನಾವು ಹಾಕುವಂಥ ವಿಡಿಯೋಸ್ ಏನಿದಾವೆ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪ್ತವೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮುರಾರ್ಜಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆಗೆ ಆರನೇ ತರಗತಿ ಮುರಾರ್ಜಿ ವಸತಿ ಶಾಲೆಗಳಲ್ಲಿ ಪ್ರವೇಶ ಪಡೆಯಲು ಆರನೇ ತರಗತಿಗೆ ಐದನೇ ತರಗತಿ ಯಾರೆಲ್ಲ ವಿದ್ಯಾರ್ಥಿಗಳು ಎಕ್ಸಾಮನ್ನು ಬರೆದಿದ್ರು ಆ ವಿದ್ಯಾರ್ಥಿಗಳ ರಿಸಲ್ಟು ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಣೆಗೊಂಡಿತ್ತು. ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟಣೆ ಹೊರಡಿಸಿದ್ರು ಕೆ ಅವರು. ಸೊ ಅದು ಆ ರಿಸಲ್ಟ್ ಏನಾಗಿತ್ತು ಅಂದರೆ ವಿದ್ಯಾರ್ಥಿಗಳ ರ್ಯಾಂಕಿಂಗು, ಮೆರಿಟು, ಅಂತಿಮ ಅಂಕಗಳನ್ನು ಒಳಗೊಂಡಿತ್ತು. ಜಿಲ್ಲಾವಾರು ಅಂತಿಮ ಅಂಕ ಮತ್ತು ಮೆರಿಟ್ ಪಟ್ಟಿಯನ್ನು ಒಳಗೊಂಡಿತ್ತು. ಸೊ ಮೊದಲನೇ ಸುತ್ತಿನ ಆಯ್ಕೆ ಪಟ್ಟಿ ಯಾವಾಗ ಬಿಡುಗಡೆ ಆಗುತ್ತೆ ಎಂಬುದರ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಮತ್ತು ಪಾಲಕರು ಕೇಳ್ತಾ ಇದ್ರಿ. ಸೊ ಸ್ನೇಹಿತರೆ, ಸೊ ನಾನಿಲ್ಲಿ ಕೆ ಅವ್ರಿಗೆ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ಕೇಳಿದಾಗ ಸೊ ಅವರು ಏನು ಆನ್ಸರ್ ಮಾಡಿದ್ರು ಅಂತ ಈ ವಿಡಿಯೋದ ಎಂಡಲ್ಲಿ ನೀವು ಕೇಳಿ ಸ್ನೇಹಿತರೆ, ಓಕೆನಾ? ಸೊ ನಾನಿಲ್ಲಿ ಮುಂಚೆ ಇನ್ಫಾರ್ಮೇಷನ್ ಇಡ್ತೀನಿ ಏನನ್ನೋದನ್ನು ಸ್ನೇಹಿತರೆ. ಏನಂತ ಅಂದರೆ ನಿಮಗೀಗ ಈಗ ಒಂದು ಒಳ್ಳೆ ಮಾರ್ಕ್ಸ್ ಬಂದಿರುತ್ತೆ, ಜೊತೆಗೆ ನಿಮ್ಮ ಒಂದು ಸ್ಪೆಷಲ್ ಕೆಟಗರಿ ಕೆಟಗರಿ ಅನ್ವಯ ಇದ್ದರೆ ನಿಮಗೆ ಮೊದಲನೇ ಸುತ್ತಿನಲ್ಲೇ ಆಯ್ಕೆ ಆಗಿಬಿಡ್ತೀರ ಮೊದಲನೇ ಸುತ್ತಿನಲ್ಲೇ ಆಯ್ಕೆ ಆಗಿಬಿಡ್ತೀರ, ಓಕೆನಾ? ಸೊ ಕಡಿಮೆ ಅಂಕಗಳನ್ನು ತೆಗೆದುಕೊಂಡವರು ಕೂಡ ಯಾಕೆ ಆಯ್ಕೆ ಆಗ್ತಾರೆ ಅಂತ ಅಂದರೆ ಅವರ ಒಂದು ಅರ್ಜಿಯನ್ನು ಹಾಕುವಾಗ ಕೆಟಗರಿ ಅನ್ವಯ, ಸ್ಪೆಷಲ್ ಕೆಟಗರಿ ಅನ್ವಯ ಅವರ ಒಂದು ಮೀಸಲಾತಿ ಏನು ಕೋರಿ ಅರ್ಜಿಯನ್ನು ಹಾಕಿರ್ತಾರೆ. ಸೊ ಅವುಗಳನ್ನು ಅವುಗಳನ್ನೆಲ್ಲ ಪರಿಶೀಲಿಸಿ ಅವರಿಗೆ ಜ ಜಿಲ್ಲಾವಾರು ಸ ಸ್ಕೂಲ್ ಅಲಾಟ್ಮೆಂಟ್ ಮಾಡ್ತಾರೆ, ಓಕೆನಾ? ಸೊ ಸ್ನೇಹಿತರೆ, ಇದಿಷ್ಟು ಮಾಹಿತಿ ಆಗಿರುತ್ತೆ. ನೀವು ಕೊನೆಯದಾಗಿ ಕೇಳ್ಬೋದು, ನಾನು ಹೆಲ್ಪ್ಲೈನ್ಗೆ ಕಾಲ್ ಮಾಡಿ ಕೇಳಿದಾಗ ಸೊ ಅವರು ಕೊಟ್ಟಂತಹ ಮಾಹಿತಿ ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಪಟ್ಟಿ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ಸೊ ನೀವು ಕೇಳಿಸ್ಕೊಳ್ಳಿ, ಓಕೆನಾ? ಸೊ ಕೆ ಅವರು ಹೇಳಿರುವಂತಹ ಪ್ರಕಾರ ಅಂದರೆ ಅವರು ಮಾಹಿತಿ ಪುಸ್ತಕದಲ್ಲಿ ನೀಡಿರುವಂತಹ ಪ್ರಕಾರ ಏಪ್ರಿಲ್ ಎರಡನೇ ವಾರ ಅಂತೇಳಿ ನೀಡಿದ್ದಾರೆ. ಏಪ್ರಿಲ್ ಎರಡನೇ ವಾರ ಅಂತೇಳಿ ನೀಡಿದ್ದಾರೆ, ಸೆಕೆಂಡ್ ವೀಕ್, ಓಕೆನಾ? ಸೆಕೆಂಡ್ ವೀಕ್ ಅಂತ ಹೇಳಿ ಹೇಳಿದ್ದಾರೆ. ಆ ಸೆಕೆಂಡ್ ವೀಕ್ ಒಳಗಾಗಿ ನಿಮ್ಮ ಒಂದು ಮೊದಲನೇ ಸುತ್ತಿನ ಸೀಟು ಹಂಚಿಕೆ ಬರುವಂಥ ಚಾನ್ಸಸ್ ಇದೆ, ಓಕೆನಾ?
ಹಲೋ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ.
ಮೇಡಮ್, ಮೊರಾರ್ಜಿ ಮೊದಲ ಲಿಸ್ಟ್ ಬಿಟ್ಟಿದ್ದಾರಾ ಮೇಡಮ್?
ಇನ್ನೂ ಇಲ್ಲ ಸರ್.
ಯಾವಾಗ ಬಿಡ್ತಾರೆ ಮ್ಯಾಮ್?
ಏನು ಐಡಿಯಾ ಇಲ್ಲ ಸರ್ ಯಾವಾಗ ಅಂತ. ವೆಬ್ಸೈಟಲ್ಲೇ ಕೊಡ್ತೀವಿ, okay.
Okay okay ma'am, thank you.